ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತು ನಾನು ತಾರಾಬಲ ತರಗತಿ ಬಗ್ಗೆ ಮಾಹಿತಿ ಕೊಡ್ತಿದ್ದೀನಿ ಹಾಗೂ ನಮ್ಮದೇ ಆದಂಥ ಹೊಸ ತಾರಾಬಲ ಆ್ಯಪನ್ನು ಮಾಡಿದ್ದೀವಿ. ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳು ಈ ತಾರಾಬಲ ಆ್ಯಪನ್ನು ತಗೋಬೋದು. ಇದು ನಮ್ಮ ಸ್ಟೂಡೆಂಟಿಗೆ ಮಾತ್ರನೇ ಇರುತ್ತೆ, ಅವ್ರಿಗೆ ಬಿಟ್ಟು ಬೇರೆ ಯಾರಿಗೂ ಕೊಡೋದಿಲ್ಲ. ಅಥವಾ ತಾರಾಬಲ ತರಗತಿ ಕಲ್ತಿರೋರಿಗೆ ಮಾತ್ರನೇ ಈ ಆ್ಯಪು ಯೂಸ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಅಶ್ವಿನಿ ನಕ್ಷತ್ರದಿಂದ ನಿಮಗೆ ರೇವತಿ ನಕ್ಷತ್ರದವರೆಗೂ ಸಹಿತ ಕೆಲವೊಂದು ಇಮೇಜ್ಗಳನ್ನ ಕೊಟ್ಟಿದ್ದೀವಿ. ಓಕೆನಾ? ಇಲ್ಲಿ ಅಶ್ವಿನಿಗೆ ಅದರದ್ದೇ ಆದಂಥ ಒಂದು ಸಿಂಬಲ್ಲು, ಭರಣಿಗೆ ಆದಂಥ ಸಿಂಬಲ್ಲು, ಕೃತಿಕಕ್ಕೆ ಸಿಂಬಲ್ ಇದೆ. ಈ ರೀತಿ ಸಿಂಬಲ್ಗಳನ್ನ ಕೊಟ್ಟಿದ್ದೀವಿ. ಇದೆಲ್ಲ ಏನು, ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋದೆಲ್ಲ ತರಗತಿಲಿ ಇರುತ್ತೆ. ಪ್ರತಿಯೊಬ್ಬರಿಗೂ ತಾರಾಬಲದ ಒಂದು ಸೀಕ್ರೆಟ್ ವಿಚಾರಗಳು ಅರ್ಥ ಆಗಬೇಕು, ಅವ್ರ ತಲೆಗೆ ಹೋಗಬೇಕು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟಾಗಿ ತಲೆಯಲ್ಲಿ ಇಟ್ಕೊಂಡು ಇದನ್ನು ಮಾಡಿರೋವಂಥದ್ದು. ಇಲ್ಲಿ ನೀವು ಅಶ್ವಿನಿಂದ ಭರಣಿವರೆಗೂ ನೋಡ್ತಿದ್ದೀರಾ. ಇಲ್ಲಿ ಯಾವ್ದಾದ್ರು ಒಂದನ್ನು ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಅಶ್ವಿನಿನ ತಗೊತೀನಿ. ಇಲ್ಲಿ ಅಶ್ವಿನಿ ನಕ್ಷತ್ರನ ತಗೊಂಡಿದ್ದ ತಕ್ಷಣ ನಿಮಗೆ ಇಲ್ಲಿ ಜನ್ಮ ತಾರೆ ಯಾವುದು, ಸಂಪತ್ತಾರೆಗಳು ಯಾವುದು, ವಿಪತ್ತಾರೆ ಯಾವುದು, ಕ್ಷೇಮ ತಾರೆ ಯಾವುದು, ಪ್ರತ್ಯಾರಿ ತಾರೆ ಯಾವುದು, ಸಾಧನ ತಾರೆ ಯಾವುದು, ನೈದನ ತಾರೆ ಯಾವುದು, ಮಿತ್ರ ತಾರೆ ಯಾವುದು, ಪರಮಮಿತ್ರ ತಾರೆ ಯಾವುದು ಅಂತ ತೋರಿಸುತ್ತೆ. ಇದಿಷ್ಟು ಅಶ್ವಿನಿ ನಕ್ಷತ್ರಕ್ಕೆ ಸಂಬಂಧಪಡುತ್ತೆ. ಇಲ್ಲಿ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ಓಕೆನಾ? ಓಕೆ, ಇದಿರಲ್ಲ. ಇವಾಗ ಇಲ್ಲಿ ಅಶ್ವಿನಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂಗೆ ಜನ್ಮ ನಕ್ಷತ್ರಗಳು ಅಂತ ಬಂದಾಗ, ಅಂದರೆ ಜನ್ಮ ತಾರೆ, ಜನ್ಮ ನಕ್ಷತ್ರಗಳೆಲ್ಲ ಇಲ್ಲಿ ಅಶ್ವಿನಿ ನಕ್ಷತ್ರ ಅಂತ ಮೇಲ್ಗಡೆ ಹೆಡ್ಲೈನ್ ಇರುತ್ತೆ. ಕೆಳಗಡೆ ಅದಕ್ಕೆ ಸಂಬಂಧಪಟ್ಟಂಗೆ ಜನ್ಮ ತಾರೆ ಯಾವ್ದ್ಯಾವುದು, ಸಂಪತ್ತಾರೆ ಯಾವ್ದ್ಯಾವುದು, ವಿಪತ್ತಾರೆಗಳು ಯಾವ್ಯಾವು, ಕ್ಷೇಮ ತಾರೆ ಯಾವ್ದು ಬರುತ್ತೆ, ಪ್ರತ್ಯಾರಿ ತಾರೆ ಯಾವ್ದು ಬರುತ್ತೆ, ಸಾಧನ ತಾರೆ ಯಾವ್ದು ಬರುತ್ತೆ, ನೈದನ ತಾರೆ ಯಾವ್ದು ಬರುತ್ತೆ, ಮಿತ್ರ ತಾರೆ ಯಾವ್ದು ಬರುತ್ತೆ, ಪರಮಮಿತ್ರ ತಾರೆ ಯಾವ್ದು ಬರುತ್ತೆ ಅನ್ನೋದನ್ನು ನೀವು ಒಂದೇ ಒಂದು ನೋಟದಲ್ಲಿ ಕಂಡುಹಿಡ್ಕೋಬೋದು. ಇದೇ ನಾನು ಪಿ ಡಿ ಎಫ್ ಕೊಟ್ಟಾಗ ನಿಮಗೆ ಇದನ್ನೆಲ್ಲ ನೋಡಿ ಕ್ಯಾಲ್ಕುಲೇಟ್ ಮಾಡಿ ಅದನ್ನು ಸರಿ ಮಾಡ್ಕೊಂಡು ಒಂದು ಲೆವೆಲಿಗೆ ತೊಗೊಬಂದು ನೋಡಬೇಕಂದ್ರೆ ಟೈಮ್ ಹಿಡಿಯುತ್ತೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಇದನ್ನೇ ಮಾಡಬೇಕು ಅಂತಂದರೆ ಆಗಲ್ಲ. ಹಾಗಾಗಿ ನಿಮಗೆ ಇಪ್ಪತ್ತೇಳು ನಕ್ಷತ್ರಕ್ಕೂ ಇದೇ ರೀತಿಯೇ ನಿಮಗೆ ಟೇಬಲ್ ಕೊಟ್ಟಿದ್ದೀನಿ. ಇವಾಗ ರೇವತಿ ತಗೊಳ್ಳಿ, ರೇವತಿಗೂ ಸೇಮ್ ಟೇಬಲನ್ನು ನಿಮಗೆ ಆ್ಯಡ್ ಮಾಡಿದ್ದೀನಿ. ರೇವತಿ ನಕ್ಷತ್ರದಿಂದ ಯಾವ್ಯಾವ ನಕ್ಷತ್ರಗಳು ಜನ್ಮತಾರೆಯಾಗಿ ಬರುತ್ತೆ, ರೇವತಿ ನಕ್ಷತ್ರಕ್ಕೆ ಸಂಪತ್ತಾರೆಗಳು ಯಾವ್ದಾವ್ದು ಬರುತ್ತೆ, ರೇವತಿ ನಕ್ಷತ್ರಕ್ಕೆ ವಿಪತ್ತಾರೆಗಳು ಯಾವ್ದಾವ್ದು ಬರುತ್ತೆ, ರೇವತಿ ನಕ್ಷತ್ರಕ್ಕೆ ಕ್ಷೇಮ ತಾರೆ ಯಾವ್ದಾವ್ದು ಬರುತ್ತೆ, ರೇವತಿ ನಕ್ಷತ್ರಕ್ಕೆ ಪ್ರತ್ಯಾರಿ ತಾರೆ ಯಾವ್ದಾವ್ದು ಬರುತ್ತೆ, ರೇವತಿ ನಕ್ಷತ್ರಕ್ಕೆ ಸಾಧನ ತಾರೆ ಯಾವ್ದಾವ್ದು ಬರುತ್ತೆ, ರೇವತಿ ನಕ್ಷತ್ರಕ್ಕೆ ನೈದನ ತಾರೆ ಯಾವ್ದಾವ್ದು ಬರುತ್ತೆ, ರೇವತಿ ನಕ್ಷತ್ರಕ್ಕೆ ಮಿತ್ರ ತಾರೆ ಯಾವ್ದಾವ್ದು ಬರುತ್ತೆ, ರೇವತಿ ನಕ್ಷತ್ರಕ್ಕೆ ಪರಮ ಮಿತ್ರ ತಾರೆ ಯಾವ್ದಾವ್ದು ಬರುತ್ತೆ, ಇದೆಲ್ಲದು ವಿಚಾರಗಳನ್ನ ಒಳಗೆ ಕೊಟ್ಟಿದ್ದೀನಿ. ಇದನ್ನು ನೋಡ್ತಿದ್ದಂಗೆ ನೀವು ಕನ್ನಿಡ್ಕೋಬೋದು. ಮತ್ತು ಅಷ್ಟಲ್ದಲ್ಲೇ ಈ ರೇವತಿ ಪಕ್ಕದಲ್ಲಿ ಒಂದು ಬಟನ್ ಕೊಟ್ಟಿದ್ದೀನಿ. ಓಕೆನಾ? Blue colour button. ಈ ಬಟನ್ನ ಆನ್ ಮಾಡಿದ್ರೆ ನಂಬರ್ ಬಂದುಬಿಡುತ್ತೆ. ಓಕೆನಾ? ಈ ನಂಬರ್ಗಳನ್ನ ಏನಕ್ಕೆ ಕೊಟ್ಟಿದ್ದೀನಪ್ಪ ಅಂತಂದರೆ ನಿಮಗೆ ಆ ರೇವತಿ ನಕ್ಷತ್ರದಿಂದ ಆ ನಕ್ಷತ್ರ ಎಷ್ಟನೇ ನಕ್ಷತ್ರ ಅಂತ ನಿಮಗೆ ಗೊತ್ತಾಗಬೇಕು. ಓಕೆನಾ? ಹಾಗಾಗಿ ಈ ನಕ್ಷತ್ರಗಳನ್ನ ಈ ನಂಬರ್ಗಳನ್ನ ಕೊಟ್ಟಿದ್ದೀನಿ. ಇವಾಗ ರೇವತಿ ನಕ್ಷತ್ರಕ್ಕೆ ಆಶ್ಲೇಷ ನಕ್ಷತ್ರ ಹತ್ತನೇ ನಕ್ಷತ್ರ ಜನ್ಮ ತಾರೆಯಲ್ಲಿ ಬೀಳುತ್ತೆ. ರೇವತಿ ನಕ್ಷತ್ರಕ್ಕೆ ಜ್ಯೇಷ್ಠ ನಕ್ಷತ್ರ ಹತ್ತೊಂಬತ್ತನೇ ನಕ್ಷತ್ರ ಜನ್ಮ ತಾರೆಯಲ್ಲಿ ಬೀಳುತ್ತೆ. ಈ ಒಂದು ಹತ್ತು ಹತ್ತೊಂಬತ್ತು ಅನ್ನೋದು ಜನ್ಮ ತಾರೆ. ನಿಮಗೆಲ್ಲರಿಗೂ ತರಗತಿಯಲ್ಲಿ ಹೇಳ್ಕೊಟ್ಟಿದ್ದೀನಿ. ತರಗತಿ ಕಲ್ತು ಕಲಿದಲ್ಲೇ ಇರೋರಿಗೂ ಸಹಿತ ಇದು ನೋಡಿಕೊಂಡ್ರೆ ಅರ್ಥ ಮಾಡ್ಕೊಡ್ಬೋದು. ಮತ್ತು ಸಂಪತ್ತಾರೆಗಳು ಯಾವ್ದಾವ್ದಪ್ಪ ಬರುತ್ತೆ ಅಂತ ಅಂದಾಗ ಅಶ್ವಿನಿ ರೇವತಿ ನಕ್ಷತ್ರಕ್ಕೆ ಅಶ್ವಿನಿ ನಕ್ಷತ್ರ ಎರಡನೇ ನಕ್ಷತ್ರ ಸಂಪತ್ತಾರೆ. ರೇವತಿ ನಕ್ಷತ್ರಕ್ಕೆ ಹನ್ನೊಂದನೇ ನಕ್ಷತ್ರ ಸಂಪತ್ತಾರೆ. ರೇವತಿ ನಕ್ಷತ್ರಕ್ಕೆ ಇಪ್ಪತ್ತನೇ ನಕ್ಷತ್ರ ಸಂಪತ್ತಾರೆ. ಈ ನಕ್ಷತ್ರಗಳನ್ನು ಇಲ್ಲೇ ಟೇಬಲ್ ಆಗಿ ಬಂದ್ಬಿಡ್ತು. ಓಕೆ, ಇದೇ ಥರ ಇಪ್ಪತ್ತೇಳು ನಕ್ಷತ್ರಕ್ಕೂ ನಾನು ಕೊಟ್ಟಿದ್ದೀನಿ. ಇವಾಗ ಸಾಧನ ತಾರೆ ಅಂತ ಬಂದಾಗ ನಿಮಗೆ ರೇವತಿ ನಕ್ಷತ್ರದಿಂದ ಆರನೇ ನಕ್ಷತ್ರ ಮೃಗಶಿರ, ಇದನ್ನೇನೋ ಕಂಡಿಡ್ಕೊಬಿಡ್ತೀರ ಆರನೇ ನಕ್ಷತ್ರ. ಅದೇ ಹದಿನೈದನೇ ನಕ್ಷತ್ರ ಹೇಳಿ ಸಡನ್ನಾಗಿ ಅಂದರೆ ಹೇಳೋಕ್ಕಾಗ್ತಿರ್ಲಿಲ್ಲ ಮುಂಚೆ. ಮತ್ತು ಇಪ್ಪತ್ನಾಲ್ಕನೇ ನಕ್ಷತ್ರ ಹೇಳಿ ಅಂತಂದರೆ ಹೇಳೋಕ್ಕಾಗ್ತಿರ್ಲಿಲ್ಲ. ಆ್ಯಪು ಬಂದಿರೋದ್ರಿಂದ ಆ್ಯಪಲ್ಲಿ ಈಸಿ ಆಗಿಬಿಡುತ್ತೆ ನಿಮಗೆ. ಇವಾಗ ರೇವತಿ ನಕ್ಷತ್ರಕ್ಕೆ ಹದಿನೈದನೇ ನಕ್ಷತ್ರ ಯಾವುದು ಅಂತ ಕಣ್ಣಲ್ಲೇ ಒಂದೇ ಒಂದು ಪೇಜಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಚಿತ್ತ ನಕ್ಷತ್ರ ಅಂತ. ರೇವತಿ ನಕ್ಷತ್ರಕ್ಕೆ ಇಪ್ಪತ್ನಾಲ್ಕನೇ ನಕ್ಷತ್ರ ಯಾವುದು ಅಂದರೆ ಧನಿಷ್ಠ ಅಂತ ನಿಮ್ಗೆ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ. ಇಲ್ಲೇ ನಂಬರು ಕೊಟ್ಟಿರ್ತೀವಿ, ಆ ನಕ್ಷತ್ರನೂ ಇರುತ್ತೆ. ಈಸಿಯಾಗಿ ನೀವು ಅದನ್ನು ನೋಡಿ ಫಲ ವಿಮರ್ಶೆ ಮಾಡ್ಬೋದು. ಮತ್ತು ಇಲ್ಲೊಂದು ಕಲರ್ ಕೋಡಿಂಗನ್ನು ನಾನು ಆ್ಯಡ್ ಮಾಡಿದ್ದೀನಿ. ತರಗತಿಲಿ ನಾನು ಎಲ್ಲರಿಗೂ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ನಿಮಗೆ ಇಪ್ಪತ್ತೆರಡನೇ ನಕ್ಷತ್ರ ಬ್ಯಾಡ್ ಆಗುತ್ತೆ, ಹದಿನೆಂಟನೇ ನಕ್ಷತ್ರ ಬ್ಯಾಡ್ ಆಗುತ್ತೆ, ಹನ್ನೊಂದನೇ ನಕ್ಷತ್ರ ಬ್ಯಾಡ್ ಆಗುತ್ತೆ ಅಂತೆಲ್ಲ ಹೇಳ್ಕೊಟ್ಟಿದ್ದೀನಿ. ಇದೆಲ್ಲ ಏನಕ್ಕೆ ಈ ಕಲರ್ ಕೊಟ್ಟಿದ್ದೀನಿ, ಏನಕ್ಕೆ ಈ ತೊಂದರೆಗಳು ಬರುತ್ತೆ ಅನ್ನೋದೆಲ್ಲ ತರಗತಿಯಲ್ಲಿ ಇರುತ್ತೆ. ಮತ್ತು ಇಲ್ಲಿ ಬ್ಲೂ ಕಲರ್ ಏನು ಸಿಂಬಲ್ ತೋರಿಸುತ್ತೆ, ಮತ್ತು ಗ್ರೀನ್ ಕಲರ್ ಏನು ತೋರಿಸುತ್ತೆ, ರೆಡ್ ಏನು ತೋರಿಸುತ್ತೆ, ಮತ್ತು ಇಲ್ಲಿ ಯೆಲ್ಲೋ ಕಲರ್ ಏನು ತೋರಿಸುತ್ತೆ ಅನ್ನೋದೆಲ್ಲ ಸಹಿತ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಈ ಒಂದು ತರಗತಿಯಲ್ಲಿ ಈ ಸಲ ಅಂದರೆ ಮಾರ್ಚ್ ಹದಿನೈದನೇ ತಾರೀಕು ಮಾಡ್ತಿರೋಂಥ ತರಗತಿಯಲ್ಲಿ ಲತ್ತೆ ನಕ್ಷತ್ರನೇ ಹೇಗೆ ಕಂಡುಹಿಡ್ಕೋಬೇಕು ಅನ್ನೋದ್ರ ಬಗ್ಗೆಯೂ ಸಹಿತ ಮಾಹಿತಿನ ಕೊಡ್ತಾಯಿದ್ದೀನಿ. ಅದು ಸಹಿತ ನಮ್ಮ ಆ್ಯಪ್ ಮುಖಾಂತರ ನೋಡ್ಬಿಡ್ಬೋದು. ಅದು ಲತ್ತೆ ನಕ್ಷತ್ರ ಅನ್ನೋದು ನಿಮ್ಮ ನಿಮ್ಮ ಜಾತಕದ ಮೇಲೆ ಇರುತ್ತೆ ಹೊರತು ಈ ಒಂದು ಇಪ್ಪತ್ತೆರಡು ನಕ್ಷತ್ರದೊಳಗೆ ಬರಲ್ಲ. ಅದು ಯಾವ ನಕ್ಷತ್ರ ಅಂತ ಅಲ್ಲಿ ಫೈಂಡ್ ಔಟ್ ಮಾಡಿ ಇಲ್ಲಿ ಚೆಕ್ ಮಾಡ್ಬೋದು. ಇದು ಆ ನಕ್ಷತ್ರ ಬರೋ ದಿವಸ ನೀವು ಅದನ್ನು ಆ್ಯಡ್ ಅವಾಯ್ಡ್ ಮಾಡುವಂಥದ್ದು, ಆ ನಕ್ಷತ್ರಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನ ಅವಾಯ್ಡ್ ಮಾಡುವಂಥದ್ದನ್ನು ನೀವು ಮಾಡ್ಬೋದು. ಈ ರೀತಿ ಹೊಸ ಹೊಸ ವಿಚಾರಗಳು ಇರುತ್ತೆ. ಮತ್ತು ಈ ಆ್ಯಪನ್ನು ನೀವು ಕನ್ನಡ ಬೇಕಾದ್ರೆ ಕನ್ನಡ ಮಾಡ್ಕೋಬೋದು, ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷ್ ಮಾಡ್ಕೋಬೋದು. ಮತ್ತು ಇದ್ರೊಳಗೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಇವಾಗ ನಿಮಗೆ ಈ ನಕ್ಷತ್ರಕ್ಕೆ ಪರಿಹಾರ ಕೊಡಬೇಕು, ಓಕೆನಾ? ನಿಮಗೆಲ್ಲರಿಗೂ ಇವಾಗ ಸಾಧನ ತಾರೆ ಹರಿದ್ರ ಅಶ್ವಿನಿಗೆ ಆರನೇ ನಕ್ಷತ್ರ ಅದು ಹರಿದ್ರ ಹರಿದ್ರ ನಕ್ಷತ್ರಕ್ಕೆ ಪರಿಹಾರ ಕೊಡಬೇಕು ಸಾಧನ ತಾರೆಗೆ. ಇವಾಗ ಸರ್ ಇದಿಷ್ಟು ತಗೊಂಡ್ರೆ ಸಾಕಾ, ಮತ್ತು ನನಗೆ ಅಲ್ಲಿ ನಾನು ಮತ್ತೆ ಪಿ ಡಿ ಎಫ್ ನೋಡಬೇಕಲ್ಲ ಅನ್ನೋದು ಇನ್ನೊಂದು ಕ್ವಶನ್ ಬರುತ್ತೆ. ಹಾಗಾಗಿ ನಾವೇನಪ್ಪ ಮಾಡಿದ್ದೀವಿ ಅಂತಂದರೆ, ಈ ಹರಿದ್ರ ನಕ್ಷತ್ರನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಹರಿದ್ರ ನಕ್ಷತ್ರಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ಸ್ ಬರುತ್ತೆ. ಒಂದೊಂದು ನಕ್ಷತ್ರಕ್ಕೂ ಇಪ್ಪತ್ತೇಳು ಇಪ್ಪತ್ತೇಳು ಡೀಟೇಲ್ಸ್ಗಳನ್ನ ಕೊಟ್ಟಿದ್ದೀವಿ. ಇವಾಗ ಇವಾಗ ನೋಡಿ, ಹರಿದ್ರ ನಕ್ಷತ್ರನ ಪ್ರೆಸ್ ಮಾಡಿ ಇಟ್ಕೋತೀನಿ. ಇಲ್ಲಿ ನೋಡ್ಬೋದು ನಕ್ಷತ್ರ ಅಧಿಪತಿ ಯಾರು, ರಾಶ್ಯಾಧಿಪತಿ ಯಾರು, ನಕ್ಷತ್ರ ದೇವತೆ ಯಾರು ಕೊಟ್ಟಿದ್ದೀನಿ, ರುದ್ರ. ದೇಹದ ಅಂಗಾಂಗ ಬಂದು ಕಣ್ಣುಗಳು, ಪೂಜಿಸಬೇಕಾದ ದೇವರು ಬಂದು ಶಿವ, ನಕ್ಷತ್ರ ಭೂತ ಬಂದು ಜಲ, ನೈವೇದ್ಯ ಬಂದು ಬೆಲ್ಲ ಮತ್ತು ತುಪ್ಪದಲ್ಲಿ ಮಾಡಿರುವಂಥ ಅನ್ನ. ಮತ್ತು ನಕ್ಷತ್ರ ಪ್ರಾಣಿ ಬಂದು ಗಂಡು ನಾಯಿ, ನಕ್ಷತ್ರ ಪಕ್ಷಿ ಬಂದು ಲವ್ ಬರ್ಡ್ಸು, ನಕ್ಷತ್ರ ದಾನ ಬಂದು ಎಳ್ಳು ಅಥವಾ ಚಿತ್ರಾನ್ನ ಅಥವಾ ಪಾಯಸ ಅಥವಾ ಮೊಸರನ್ನ ದಾನವಾಗಿ ಕೊಡ್ಬೋದು. ನಕ್ಷತ್ರ ಜಪ ಕೊಟ್ಟಿದ್ದೀನಿ ಮತ್ತು ಎಲ್ಲದನ್ನು ಕಲರ್ ಕಲರಾಗಿ ಮಾಡಿದ್ದೀನಿ. ಓಕೆನಾ? ನೋಡಿದ ತಕ್ಷಣ ನಿಮಗೆ ಖುಷಿಯಾಗಿ ಇಷ್ಟ ಆಗ್ಬಿಡ್ಬೇಕು, ಆ ರೀತಿ ಇದನ್ನು ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ನಕ್ಷತ್ರ ಗಣಪತಿ ಆಗಿರ್ಬೋದು, ಏರಂಬ ಗಣಪತಿ ಕೊಟ್ಟಿದ್ದೀನಿ. ನಕ್ಷತ್ರ ಜಪ ದಿಕ್ಕು ಪಶ್ಚಿಮ ಮುಖ ಕೊಟ್ಟಿದ್ದೀವಿ. ನಕ್ಷತ್ರ ಚಿಹ್ನೆ ಬಂದು ಕಣ್ಣೀರ ಹನಿ, ಅದೃಷ್ಟ ಬಣ್ಣ ಬಂದು ಗಡುನೀಲಿ ಹಸಿರು, ಅದೃಷ್ಟ ಲೋಹ ಬಂದು ಹಿತ್ತಾಳೆ, ಅದೃಷ್ಟ ರತ್ನ ಬಂದು ಗೋಮೇಧಿಕ, ಅದೃಷ್ಟ ಸಂಖ್ಯೆ ಬಂದು ಒನ್ ಫೋರ್ ಸಿಕ್ಸು, ವೆದೆ ನಕ್ಷತ್ರ ಬಂದು ಶ್ರವಣ. ವಿಶೇಷ ಪರಿಹಾರ ಬಂದು ಗುರು ಮತ್ತು ಬುಧ ಯಂತ್ರ ಸ್ಥಾಪಿಸಿ ಪೂಜಿಸಿ ಅಂತ ಕೊಟ್ಟಿದ್ದೀನಿ. ಮತ್ತು ಅಶುಭ ವಾರ ಬಂದು ಮಂಗಳವಾರ, ಗುರುವಾರ, ಅದೃಷ್ಟ ವಾರ ಬಂದು ಶುಕ್ರವಾರ, ಶನಿವಾರ. ಆರಾಧನಾ ದೇವರು ಅಂತ ಕೊಟ್ಟಿದ್ದೀನಿ. ರುದ್ರ ದೇವರನ್ನ ಆರಾಧನೆ ಮಾಡೋಂಥದ್ದು, ಈಶ್ವರನ ಆರಾಧನೆ ಮಾಡೋದು, ಕಾಳಿನ ಆರಾಧನೆ ಮಾಡೋಂಥದ್ದು, ಭೈರವನ ಆರಾಧನೆ ಮಾಡೋಂಥದ್ದು ಮಾಡ್ಬೋದು. ನಕ್ಷತ್ರಾಧಿಪತಿ ರತ್ನ ಬಂದು ಗೋಮೇಧಿಕ. ನಕ್ಷತ್ರ ಸಿದ್ಧರುಗಳನ್ನ ಕೊಟ್ಟಿದ್ದೀನಿ, ಅಂದರೆ ಋಷಿಮುನಿಗಳು ಕೊಟ್ಟಿದ್ದೀನಿ. ಎಡೆಕಾದರ್ ಸಿದ್ಧರ್ ಅಂತ ಬರುತ್ತೆ, ಅಲ್ಲಿಗೆ ನೀವು ಹೋಗಬಹುದು. ಮತ್ತು ನಕ್ಷತ್ರ ಫಲ ಬಂದು ಬಾಳೆಹಣ್ಣು, ನಕ್ಷತ್ರ ಗಣ ಬಂದು ಮನುಷ್ಯಗಣ, ನಕ್ಷತ್ರದ ಮೊದಲಕ್ಷರಗಳು ಈ ಇದೆಲ್ಲದೂ ಸಹಿತ ನಿಮಗೆ ಈಸಿಯಾಗಿ ಯಾರದೇ ಒಂದು ಜಾತಕಗಳನ್ನ ಬಂದಾಗ ಅಥವಾ ಯಾರಿಗೆ ಒಬ್ಬರು ಪರಿಹಾರಗಳನ್ನು ಕೊಡಬೇಕಾದ್ರೆ ನೀವು ಇದನ್ನು ಸಜೆಷನ್ ಮಾಡಿ ನೀವು ಅದನ್ನು ಕೊಡ್ಬೋದು. ಈಸಿಯಾಗಿ ನಿಮಗೆ ಈ ಆ್ಯಪು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ತುಂಬ ಕಡಿಮೆ ಬೆಲೆಗೆ ಈ ಆ್ಯಪನ್ನ ಕೊಡ್ತಾಯಿದ್ದೀವಿ. ತುಂಬ ವಿಚಾರಗಳಿದೆ ಅದರೊಳಗೆ. ತುಂಬ ವಿಚಾರಗಳನ್ನು ನೀವು ಅರ್ಥ ಮಾಡ್ಕೊಂಡು ಇದನ್ನು ನೀವು ಉಪಯೋಗಿಸ್ಕೊತ ಹೋದರೆ ಮುಂದೆ ತುಂಬ ತುಂಬ ಇದರಿಂದ ವರ್ಕೌಟ್ ಆಗುತ್ತೆ. ನಿಮಗೆ ಒಳ್ಳೆ ದುಡ್ಡು ಕಾಸು ಮಾಡ್ತೀರಾ, ಇದೆಲ್ಲದೂ ಸಹಿತ ನಡೀತೆ. ಓಕೆನಾ? ಇಷ್ಟೆಲ್ಲ ವಿಚಾರಗಳಿದೆ. ಇದು ಇಂಗ್ಲೀಷ್ ಬೇಕಂದ್ರೆ ಇಂಗ್ಲೀಷ್ ಮಾಡ್ಕೋಬೋದು, ಕನ್ನಡ ಬೇಕಂದ್ರೆ ಕನ್ನಡ ಮಾಡ್ಕೋಬೋದು. ಇಲ್ಲಿ ಹರಿದ್ರ ನಕ್ಷತ್ರದಲ್ಲಿ ಬ ಪಕ್ಕದಲ್ಲಿ ಒಂದು ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಇಂಗ್ಲೀಷ್ ಬಂದುಬಿಡುತ್ತೆ. ಓಕೆನಾ? ಯಾವುದೇ ಪೇಜಲ್ಲಿ ಇದ್ದರೂ ಸಹಿತ ನಿಮಗೆ ಇಂಗ್ಲೀಷ್ ಬರುತ್ತೆ. ಕನ್ನಡ ಬೇಕಂದ್ರೆ ಕನ್ನಡ ಮಾಡ್ಕೋಬೋದು. ಇವಾಗ ಈ ಪೇಜನ್ನ ಫ್ರಂಟ್ ಪೇಜನ್ನು ನಿಮಗೆ ಕನ್ನಡದಲ್ಲಿ ಬೇಕು ಅಂತಂದರೆ ನೀವು ಬ್ಯಾಕಿಗೆ ಬನ್ನಿ, ಇಲ್ಲಿ ಮೂರು ಗೆರೆ ತೋರಿಸುತ್ತಲ್ಲ, ಇದನ್ನು ಕ್ಲಿಕ್ ಮಾಡಿ ಸೆಟ್ಟಿಂಗ್ಸಿಗೆ ಬನ್ನಿ, ಇಲ್ಲಿ ಲ್ಯಾಂಗ್ವೇಜನ್ನ ಕ್ಲಿಕ್ ಮಾಡಿ ಇಲ್ಲಿ ಕನ್ನಡ ಅಂತ ಹೊಡೀರಿ. ಆವಾಗ ಅಶ್ವಿನಿ ನಕ್ಷತ್ರನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಅಶ್ವಿನಿ ನಕ್ಷತ್ರ ಡೀಟೇಲ್ಸ್ ಪೂರ್ತಿ ಕನ್ನಡದಲ್ಲಿ ಬರುತ್ತೆ. ಓಕೆ, ಇವಾಗ ಹರಿದ್ರ ನಕ್ಷತ್ರನ ಕ್ಲಿಕ್ ಮಾಡಿದ ತಕ್ಷಣ ಹರಿದ್ರ ನಕ್ಷತ್ರಕ್ಕೆ ಸಂಬಂಧಪಟ್ಟಿದ್ದು ಬರುತ್ತೆ. ಇಲ್ಲಿ ಇಂಗ್ಲೀಷು ಮಾಡ್ಕೋಬೋದು, ಕನ್ನಡನೂ ಮಾಡ್ಕೋಬೋದು. ಎಲ್ಲೇ ಬೇಕಾದ್ರೂ ಕನ್ನಡ ಮತ್ತು ಇಂಗ್ಲೀಷನ್ನ ಮಾಡ್ಕೋಬೋದು. ಓಕೆನಾ? ಆ ರೀತಿ ಇದನ್ನು ಆಪ್ಷನ್ನಾಗಿ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಕಲರ್ ಕೋಡಿಂಗನ್ನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಕಲರ್ ಕೋಡಿಂಗ್ ಯಾವುದ್ಯಾವುದಕ್ಕೆ ನಾನು ಕೊಟ್ಟಿದ್ದೀನಿ ಅದೆಲ್ಲ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಎಲ್ಲರಿಗೂ ಉಪಯೋಗ ಆಗುತ್ತೆ. ಓಕೆನಾ? ಆರಾಮಾಗಿ ಈಸಿಯಾಗಿ ಅರ್ಥ ಮಾಡ್ಕೋಬೋದು. ಕಷ್ಟ ಅನ್ನೋದೆಲ್ಲ ಏನೇನೂ ಇಲ್ಲ. ಯಾರು ಬೇಕಾದ್ರೂ ಕಲ್ತ್ಕೊಳ್ಳಿ. ಮತ್ತು ಯಾರಾದ್ರು ರಿಪೀಟರ್ ಕ್ಲಾಸಿಗೆ ಜಾಯ್ನ್ ಆಗಬೇಕಂದ್ರೆ ಕ್ಲಾಸಿಗೆ ಜಾಯ್ನ್ ಆಗಿ ತುಂಬ ವಿಚಾರಗಳನ್ನ ಕಲ್ತ್ಕೊತೀರಾ. ಓಕೆನಾ? ಹೋದ ಸಲ ಸುಮಾರು ಜನಕ್ಕೆ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು, ಬಟ್ ಈ ಸಲ ಆ ಕನ್ಫ್ಯೂಷನ್ಸ್ ಇರಲ್ಲ. ಏನಕ್ಕೆ ಆ್ಯಪ್ ಬಂದುಬಿಟ್ಟಿದೆ. ಓಕೆನಾ? ನಿಮಗೆ ಅದು ಟೋಟಲ್ ಮಾಡಬೇಕಾದ್ರೆ ಮಿಸ್ಟೇಕ್ ಆಗಿರೋದು, ಅಥವಾ ಇಲ್ಲ ಅಂತಂದರೆ ನಿಮ್ಮ ನಕ್ಷತ್ರದಿಂದ ಇನ್ನೊಂದು ನಕ್ಷತ್ರ ಬರೆಯೋಕ್ಕೆ ಟೈಮ್ ವೇಸ್ಟ್ ಆಗೋಂಥದ್ದು, ಇದೆಲ್ಲದೂ ಹೋಗಿ ನಿಮಗೆ ಆ್ಯಪ್ ಮುಖಾಂತರ ಬರುತ್ತೆ. ಇಲ್ಲಿ ತರಗತಿಯ ಫೀಸು ಬೇರೆ ಮತ್ತು ಆ್ಯಪಿನ ಫೀಸು ಬೇರೆ ಇರುತ್ತೆ. ಆ ತರಗತಿ ಫೀಸಲ್ಲೇ ಆ್ಯಪ್ ಕೊಡಿ ಅಂತಂದ್ರೂ ಕೊಡೋಕ್ಕೆ ಬರಲ್ಲ, ಯಾಕಂದರೆ ತುಂಬ ಶ್ರಮ ವಹಿಸಿದ್ದೀನಿ ಇದ್ರ ಮಾಡೋಕ್ಕೆ.
ಯಾಕೆಂದರೆ ಇಪ್ಪತ್ತೇಳು ನಕ್ಷತ್ರಗಳು ಡೀಟೇಲ್ಸ್ಗಳನ್ನ ತೆಗಿಬೇಕು. ಒಂದೊಂದು ನಕ್ಷತ್ರಕ್ಕೂ ಇಪ್ಪತ್ತೇಳು ನಕ್ಷತ್ರ ರೊಟೇಷನ್ಸ್ಗಳಾಗುತ್ತೆ. ಈ ರೀತಿ ಪ್ರತಿ ನಕ್ಷತ್ರದಲ್ಲೂ ಇದೇ ಥರ ಆಗುತ್ತೆ. ಮತ್ತು ಈ ಇಪ್ಪತ್ತೇಳು ನಕ್ಷತ್ರ ಇಂಟು ಇಪ್ಪತ್ತೇಳು ಅಂತ ಕೊಟ್ಟಾಗ ಎಂಟುನೂರು ಏಳ್ನೂರು ಚಿಲ್ಲರೆ ಒಂದು ನಕ್ಷತ್ರಗಳಿಗೆ ಅದು ಪಾಪಪ್ ಆಗಬೇಕು. ಆ ರೀತಿ ಮಾಡಿದ್ವಿ. ಪ್ರತಿಯೊಂದು ನಕ್ಷತ್ರ ಇಲ್ಲಿ ಅಶ್ವಿನಿ ಅಂತ ಮುಟ್ಟಿದ್ರೆ ಯಾವುದೇ ಒಂದು ನಕ್ಷತ್ರ ನೀವು ಮುಟ್ಟಿದ್ರೂ ಆ ನಕ್ಷತ್ರದ ಡೀಟೇಲ್ಸು ಓಪನ್ ಆಗುತ್ತೆ. ಓಕೆನಾ? ಆ ಥರ ಈ ಇಪ್ಪತ್ತೇಳು ನಕ್ಷತ್ರ ಇಲ್ಲೂ ಓಪನ್ ಆಗುತ್ತೆ. ಆ ಭರಣಿ ಓಪನ್ ಮಾಡಿ ಭರಣಿಲೂ ಅದೇ ಥರ ಓಪನ್ ಆಗುತ್ತೆ. ಕೃತಿಕ ಓಪನ್ ಮಾಡಿದ್ರೆ ಅಲ್ಲೂ ಅದೇ ಥರ ಓಪನ್ ಆಗುತ್ತೆ. ಈ ರೀತಿ ಎಲ್ಲ ಕಡೆಯೂ ಅದು ಓಪನ್ ಆಗೋ ಥರ ಮಾಡಿದ್ದೀವಿ. ಇವಾಗ ರೇವತಿಗೆ ಓಪನ್ ಮಾಡಿ ನೋಡಿ, ಹರಿದ್ರ ನಕ್ಷತ್ರ ಎಲ್ಲಿ ಬರುತ್ತೆ ಅಂತ ನೋಡ್ಕೊಳ್ಳಿ. ಹರಿದ್ರ ನಕ್ಷತ್ರ ನೀವು ಕ್ಲಿಕ್ ಮಾಡಿದ ತಕ್ಷಣ ಅದಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಬಂದ್ಬಿಡುತ್ತೆ. ಓಕೆನಾ? ಇಷ್ಟು ಮಾಹಿತಿಗಳನ್ನ ನಾನು ಇದರೊಳಗೆ ಆ್ಯಡ್ ಮಾಡಿದ್ದೀನಿ. ಕನ್ನಡ ಬೇಕು ಅಂದರೆ ಕನ್ನಡ ಮಾಡ್ಕೋಬೋದು, ಇಂಗ್ಲೀಷ್ ಬೇಕಾದ್ರೆ ಇಂಗ್ಲೀಷ್ ಮಾಡ್ಕೋಬೋದು. ಈ ರೀತಿ ಎಲ್ಲ ಆಪ್ಷನ್ ಇದೆ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಈಸಿಯಾಗಿ ಫಲವಿಮರ್ಶೆ ಮಾಡ್ಬೋದು. ದಶ ನಕ್ಷತ್ರಕ್ಕೂ ಜನ್ಮ ನಕ್ಷತ್ರಕ್ಕೂ ಟ್ಯಾಲಿ ಮಾಡಿ ನೋಡ್ಬೋದು, ಯಾವುದು ನಕ್ಷತ್ರ ಬೆನಿಫಿಟ್ ಇದೆ, ಬೆ ಅನ್ಬೆನಿಫಿಟ್ ಇದೆ, ಈಸಿಯಾಗಿ ಫಲ ಹೇಳ್ಬೋದು. ಓಕೆನಾ? ತುಂಬ ಟೈಮ್ ವೇಸ್ಟ್ ಎಲ್ಲ ಮಾಡೋಂಗಿಲ್ಲ, ಟೈಮ್ ವೇಸ್ಟ್ ಎಲ್ಲ ಇರೋದಿಲ್ಲ. ಈಸಿಯಾಗಿ ನೀವು ಫಲ ವಿಮರ್ಶೆ ಮಾಡಿ ನೀವು ಆರಾಮಾಗಿ ಹಣ ಸಂಪಾದನೆ ಮಾಡ್ಬೋದು. ಮತ್ತು ಯಾರಿಗೆ ಫಲಗಳನ್ನ ನೀವು ಹೇಳ್ಬೋದು. ಓಕೆನಾ? ಹಾಗಾಗಿ ಇದು ಆ್ಯಪು ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋವಂಥವ್ರು ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಆ್ಯಪನ್ನು ಇನ್ಸ್ಟಾಲ್ ಮಾಡಿ ಕೊಡ್ತೀನಿ. ಈ ಆ್ಯಪಿಗೆ ಸಪ್ರೇಟ್ ಫೀಸಸ್ ಇರುತ್ತೆ. ಈ ಆ್ಯಪು ಬಂದು ನಮ್ಮ ಸ್ಟೂಡೆಂಟಿಗೆ ಸಾವಿರದ ಇನ್ನೂರು ರೂಪಾಯಿಗೆ ಕೊಡ್ತಾಯಿದ್ದೀನಿ. ಓಕೆನಾ? ಬೇರೆ ಇನ್ಯಾರಿಗೇ ಆದ್ರೂ ಇದು ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ. ಹಾಗಾಗಿ ನೀವು ತರಗತಿಗೆ ಜಾಯ್ನ್ ಆದರೆ ಮಾತ್ರ ಇದು ಏನು ಅಂತ ಅರ್ಥ ಆಗೋದಿಲ್ಲ ಅಂದರೆ ಅರ್ಥ ಆಗೋದಿಲ್ಲ. ಹಾಗೆ ಯಾರೆಲ್ಲ ಕಲ್ತಿದ್ದೀರಾ ಅವರು ಮಾತ್ರ ಇದನ್ನು ತಗೊಳ್ಳಿ, ನಿಮಗೆಲ್ಲರಿಗೂ ಇದು ಉಪಯೋಗ ಆಗುತ್ತೆ. ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಇರುತ್ತೆ. ತಿಂಗಳಿಗೆ ನೂರು ರೂಪಾಯಿ ಥರ ವರ್ಷಕ್ಕೆ ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ. ಇಂಟ್ರೆಸ್ಟ್ ಇರುವಂಥವ್ರು ಇದನ್ನು ಕಾಂಟ್ಯಾಕ್ಟ್ ಮಾಡಿ ನನಗೆ ಆ್ಯಪನ್ನು ಕೇಳಿ, ಬೇಕಾದ್ರೆ ನಾನು ಈ ಆ್ಯಪನ್ನು ನಿಮಗೆ ಕೊಡ್ತೀನಿ. ಯಾರು ಬೇಕಾದ್ರೂ ತೊಗೋಬೋದು, ಅಂದರೆ ನಮ್ಮ ಸ್ಟೂಡೆಂಟ್ ಮಾತ್ರ ತೊಗೋಬೋದು. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.